ಒಂದೊಂದು ಗುಣ ಇದ್ದೇ ಇರುತ್ತೆ. ಕೆಲವು ಎಲ್ಲಾ ಮಕ್ಕಳಲ್ಲೂ ಅಷ್ಟೇ, ಎಲ್ಲಾ ಮಕ್ಕಳಲ್ಲೂ ಒಳ್ಳೆ ಪ್ರಬುದ್ಧವಾದಂತ ಒಂದು ಗುಣ ಇರುತ್ತೆ. ಅದೇ ರೀತಿ ಈ ಒಂದು ಪಿ ಯು ಸಿ ಒಳ್ಳೆ ಫ್ಯೂಚರ್ನ ನಾವು ರೂಪಿಸ್ಕೊಳ್ಬೋದು ಅಂತಾನೆ ಹೇಳ್ಬೋದು. ಇವಾಗ ಅಂದ್ರೆ ನಾವು ಮುಖ್ಯವಾಗಿ ಒಂದು ಡ್ರ- ಕಾನೂನು ಅರಿವು ಕಾರ್ಯಕ್ರಮ ಅಂತ ಸಂದರ್ಭದಲ್ಲಿ ನಾವು ಈ ಒಂದು ಡ್ರಗ್ ವಿಚಾರಕ್ಕೆ, ಒಂದು ಡ್ರಗ್ ಸಂಬಂಧ ಅಂದ್ರೆ ಮಾದಕ ವಸ್ತುಗಳ ಒಂದು ಸೇವನೆಯನ್ನ ಒಂದು ವಿಚಾರವನ್ನ ಒಂದು ಸ್ವಲ್ಪ ಒಂದು ಐದು ನಿಮಿಷದಲ್ಲಿ ಹೇಳ್ತೇನೆ. ಅಂದ್ರೆ ಈ ಒಂದು ಡ್ರಗ್ಸ್ ಅಂದ್ರೆ ಎಲ್ರಿಗೂ ಗೊತ್ತಿದೆ. ಡ್ರಗ್ಸ್ ಅಂದ್ರೆ ಮಾದಕ ವಸ್ತುಗಳಂದ್ರೆ ಏನು ಎಲ್ಲಾನು ಗೊತ್ತಿದೆ. ಅಫೀಮ್ ಆಗಿರ್ಬೋದು, ಗಾಂಜಾ ಆಗಿರ್ಬೋದು, ಕೊಕೆನ್ ಆಗಿರ್ಬೋದು, ಈ ಸುಮಾರು ಇದು ಅಂದ್ರೆ ಮಾದಕ ವಸ್ತುಗಳನ್ನ ನಾವು ಕೇಳಿದೀವಿ, ಈ ನಡುವೆ ಎಲ್ಲ ಬರ್ತಾನೆ ಇದೆ. ಆದ್ರೆ ಮುಖ್ಯವಾಗಿ ಏನಾಗಿದೆ, ಇಲ್ಲಿ ಯುವ ಪೀಳಿಗೆಯಲ್ಲಿ ಅಂದ್ರೆ ಎಲ್ಲರೂ ತಗೋತಾರೆ, ಎಲ್ಲಾ ಅಂದ್ರೆ ಎಲ್ಲಾ ಏಜಿನವರು ತೆಗೆದುಕೊಳ್ತಾರೆ ಮಾದಕ ವಸ್ತುಗಳು. ಆದ್ರೆ ಯುವಕರು ಏನಿದ್ದಾರೆ, ಯುವ ಜನಾಂಗ ಅಂದ್ರೆ ನಿಮ್ಮ ಏಜಿನಲ್ಲಿರೋರು ಅಂತಾರೋ, ನಿಮ್ಮ P U C ಅಂದ್ರೆ P U C plus high school ಮಕ್ಕಳು ಅಷ್ಟೇನೆ. ಇವಾಗ ಹದಿನಾಲ್ಕು ಅದರ ಪರ್ಸೆಂಟೇಜು ಜಾಸ್ತಿ ಇದೆ. ಯಾಕಂದ್ರೆ ದೊಡ್ಡವ್ರು ತಗೊಳ್ಳೋದಕ್ಕೂ ಅದು ಆ ಥರ ಆದ್ರೆ ಇಲ್ಲಿ ಮಕ್ಕಳು ಇವಾಗಿನ ಪ್ರಜೆಗಳೇ ನಾಳಿನ, ಅಂದ್ರೆ ಇವಾಗಿನ ಮಕ್ಕಳೇ ನಾಳಿನ ಪ್ರಜೆಗಳು ಅನ್ನೋದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ಈ ಸಂದರ್ಭದಲ್ಲಿ ನೀವೇನಾದ್ರೂ ಈ ತರ ಏನಾದ್ರೂ ಡ್ರಗ್ಸ್ ಅಡಿಕ್ಟ್ ಆದ್ರೆ ಅಥವಾ ಯಾವುದೇ ಒಂದು ಮಾದಕ ವಸ್ತುಗಳನ್ನ ನಾವು ವ್ಯಸನಿಗಳಾದಂತ ಸಂದರ್ಭದಲ್ಲಿ ನಮ್ಮ ಜೀವನವನ್ನ ನಾವೇ ನಾವು ಏನದು ನಾವೇ ಸ್ಪಾಯಿಲ್ ಮಾಡ್ಕೊಳ್ತೀವಿ ಅಂತ.
ಬದುಕಿನಲ್ಲಿ ನಮ್ಮ ಸಾಧನೆ ಹಿಂದೆ ಯಾವ ರೀತಿಯ ಚೌಕಟ್ಟನ್ನು ಹಾಕೊಳ್ಬೇಕು ಅನ್ನೋದನ್ನ ನಮ್ಮ ನ್ಯಾಯಾಧೀಶರು ತಮ್ಮ ಸವಿವರ ಸವಿವರವಾಗಿ ತಮ್ಮ ಬಹಳಷ್ಟು ನೋಡಿ ಹೆಚ್ಚು ಕಡಿಮೆ ಎಪ್ಪತ್ತು ಪರ್ಸೆಂಟ್ ಹೆಣ್ಮಕ್ಳೇ ಇದ್ದಾರೆ ಇಲ್ಲಿ ನಮ್ಮ ಮುಂದೆ. ಅದೊಂದು ಸಂತೋಷದ ವಿಚಾರ. ಜೊತೆಗೆ ನೀವೀಗ ದ್ವಿತೀಯ ಪಿ ಯು ಸಿ ನಮ್ಮ ನಿಮ್ಮ ಬದುಕಿನ ತಿರುವಿನ ಘಟ್ಟ. ಪಿ ಯು ಸಿ ನಂತರದಲ್ಲಿ ನಿಮಗೆ ಹಲವಾರು ಆಯ್ಕೆಗಳಿರ್ತವೆ. ನೀವು ಇಂಜಿನಿಯರಿಂಗ್ ವಿದ್ಯಾ ನೀವೀಗ ವಿಜ್ಞಾನ ವಿದ್ಯಾರ್ಥಿಗಳಾಗಿರೋದ್ರಿಂದ ವೈದ್ಯಕೀಯ ಶಿಕ್ಷಣ, ತಾಂತ್ರಿಕ ಶಿಕ್ಷಣ ಜೊತೆಗೆ ಬೇರೆ ಬೇರೆ ಅವಕಾಶಗಳಿದ್ದಾವೆ. ಅದರ ಜೊತೆಗೆ ನೀವು ವಿದೇಶರು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ನಲವತ್ತು ಪರ್ಸೆಂಟ್ ಶೇಕಡ ನಲವತ್ತು ಪರ್ಸೆಂಟ್ ಇರಬಹುದು. ನಲವತ್ತು ಪರ್ಸೆಂಟ್ ಮಹಿಳಾ ನ್ಯಾಯಾಧೀಶರಿದ್ದಾರೆ. ಈಗ ನೋಡಿ ಸಿಕ್ಸ್ಟಿ ಅಂದ್ರೆ ನಾನು ನಲವತ್ತು ಮೊನ್ನೆ ನ್ಯಾಯಾಧೀಶರು ಒಬ್ಬರು ಹೇಳಿದ್ರೆ ನಲವತ್ತು ಪರ್ಸೆಂಟ್ ಇದೀವಿ ಅಂತ ಹೇಳಿ ಈಗ ನಮ್ಮನ್ನು ಪುರುಷರನ್ನ ಮೀರಿಸ್ಬಿಟ್ರು. ಆ ಈ ಸರಿ ಪಾಕಿಸ್ತಾನ ಮತ್ತೆ ಭಾರತದ ನಡುವೆ ಯುದ್ಧ ಆದಾಗ ಕೂಡ ಆ ಭೂಮಿಕೆನ ನಿರ್ವಹಣೆ ಮಾಡಿದ್ದು ಕೂಡ ಹೆಣ್ಮಕ್ಳೇ. ಅದು ಇಡೀ ಜಗತ್ತಿಗೆ ಗೊತ್ತಿದೆ. ಹೆಣ್ಮಕ್ಳು ಯಾವುದ್ರಲ್ಲೂ ಹಿಂದೆ ಮುಂದೆ ಇಲ್ಲ. ನೋಡಿ, ಫಸ್ಟು ನಾನು.
ದೊಡ್ಡ ಸಂಸ್ಥೆ ಕಟ್ಟಕ್ಕೆ ಅವರು ಇವತ್ತೊಂದು ದೊಡ್ಡ ಪದವಿಲಿದ್ದಾರೆ. ಹಾಸನ ಜಿಲ್ಲಾ ಪತ್ರಕರ್ತರ ಸಂಘದ ಅಧ್ಯಕ್ಷರು, ನನ್ನ ಗುರುಗಳು. ಏನೇ ಮೀಡಿಯಾದಾದ್ರೂ ನಮಗೆ ಗೈಡ್ ಮಾಡ್ತಾ ಇರ್ತಾರೆ, ನನಗೆ ಸಹಕರಿಸ್ತಿರ್ತಾರೆ. ಅವ್ರನ್ನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಕರಿಬೇಕು ಅನ್ಕೊಂಡ್ವಿ. ಸೊ ಕಾರಣಾಂತರದಿಂದ ಸುರೇಂದ್ರ ಊರಲ್ಲಿ ಇಲ್ಲ, ಮೋಸ್ಟ್ಲಿ ಬಂದಿರ್ಬೋದೇನೋ, ಔಟ್ ಆಫ್ ಸ್ಟೇಷನ್. ಅವ್ರು ಹಾಸನ್ ನೋಡ್ಕೊತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅಥವಾ ಈ ಒಂದು ಕಾಲೇಜ್ ನಡೆಸಕ್ಕೆ ಕರ್ಕೊಂಡ್ ಬಂದವರೇ ಇವತ್ತಿನ ಶಾಸಕರಾದ ಬಾಲಕೃಷ್ಣ ಅವರು. ಅವರು ಈ ಊರಿನಲ್ಲಿ ಕಾಲೇಜ್ ಮಾಡಬೇಕು, ದಯವಿಟ್ಟು ಬನ್ನಿ ಅಂತ ನಮ್ಮನ್ನು ಕರ್ಕೊಂಡು ಬಂದ್ರು. ಅವ್ರ ಬಗ್ಗೆನೂ ನಮ್ಗೊಂದು ಕಡೆ ಅದ್ಭುತವಾದ ಒಂದು ಕಾಳಜಿ ಇದೆ, ಗೌರವ ಇದೆ. ಅದ್ ಕಡೆ ತನಕ ಹಾಗೆ ಇರುತ್ತೆ.
ಈ ಒಂದು ಚಿಕ್ಕ ಕಾಲೇಜ್ನ ಇಷ್ಟು ಎತ್ತರಕ್ಕೆ ನಮಗೆ ಪ್ರಚಾರ ಕೊಟ್ಟವರು ನಮ್ಮ ಮಾಧ್ಯಮ ಮಿತ್ರರು. ಅವರಿಲ್ಲ ಅಂದಿದ್ರೆ ಈ ಮಟ್ಟಕ್ಕೆ ಕಾಲೇಜ್ ನಮ್ಗೆ ಇಷ್ಟೊಂದು ದೊಡ್ಡದಾಗಿ ಆಗ್ತಿರ್ಲಿಲ್ಲ. ಜಿಲ್ಲೆನಲ್ಲೇ ಇಷ್ಟೊಂದು ಮಕ್ಕಳು ಕೇಳಿಸ್ಕೊಳ್ಳೋ, ಇಲ್ಲಿ ಕೇಳಿಸ್ಕೊ, ನಾ ಮಾತಾಡ್ತಿದ್ದೀನಲ್ವಾ, ಕೇಳಿಸ್ಕೊ.